Hi hello friends, welcome back Kavitha Vlogs in Kannada. Friends, ಇವತ್ತು ಗುರು ಪೂರ್ಣಿಮಾ ಅಂದರೆ ಎಲ್ರಿಗೂ ಆದಷ್ಟು ಎಲ್ಲರಿಗೂ ಗೊತ್ತಿರುತ್ತೆ ಇವತ್ತು ಗುರುಗಳಿಗೋಸ್ಕರ ಅಂತ ಇರುವಂಥ ದಿನ ಅಂತ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಗುರು ಪೂರ್ಣಿಮಾ ಯಾವಾಗ, ಏನು, ಅದರ ಮಹತ್ವ ಏನು ಅನ್ನೋದು ಇವತ್ತಿನ ವಿಡಿಯೋ. ಜ್ಞಾನ, ಶಿಕ್ಷಣ ಅಥವಾ ಕೌಶಲ್ಯದ ರೂಪದಲ್ಲಿ ನಾವು ಯಾರ ಆಶೀರ್ವಾದವನ್ನು ಪಡೆಯುತ್ತೇವೆಯೋ ಅವರನ್ನು ಗೌರವಿಸಲು ಮೀಸಲಾದ ದಿನ ಈ ಗುರುಪೂರ್ಣಿಮಾವಾಗಿದೆ. ತಾಯಿ ಮತ್ತು ತಂದೆಯನ್ನು ಹೊರತುಪಡಿಸಿ ಗುರುವು ವ್ಯಕ್ತಿಯ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ವಿಶೇಷವಾಗಿ ಭಾರತದಲ್ಲಿ ಗುರುವು ಶಿಕ್ಷಣವನ್ನು ನೀಡುವುದು ಮಾತ್ರವಲ್ಲದೆ ತನ್ನ ಶಿಷ್ಯರಲ್ಲಿ ಮೌಲ್ಯಗಳನ್ನು ಕಲಿಸುವ ಮತ್ತು ಜೀವನದ ಪ್ರಮುಖ ಪಾಠಗಳನ್ನು ಕಲಿಸುವ ವ್ಯಕ್ತಿ ಎಂದು ಗೌರವಿಸಲಾಗುತ್ತದೆ. ಆದ್ದರಿಂದ ಜ್ಞಾನ, ಶಿಕ್ಷಣ ಅಥವಾ ಕೌಶಲ್ಯದ ರೂಪದಲ್ಲಿ ನಾವು ಯಾರ ಆಶೀರ್ವಾದವನ್ನು ಪಡೆಯುತ್ತೇವೆಯೋ ಅವರನ್ನು ಗೌರವಿಸಲು ಮೀಸಲಾದ ದಿನವೇ ಈ ಗುರುಪೂರ್ಣಿಮಾ. ಈ ಬಾರಿ ಗುರುಪೂರ್ಣಿಮೆಯ ದಿನ ಹಲವು ಶುಭ ಯೋಗಗಳು ರೂಪುಗೊಂಡಿರುವುದರಿಂದ ಅದರ ಮಹತ್ವ ಹೆಚ್ಚಿದೆ. ಈ ವರ್ಷ ಗುರುಪೂರ್ಣಿಮೆ ಜುಲೈ ಹದಿಮೂರರಂದು, ಅಂದರೆ ಇವತ್ತು ಈ ದಿನ ಶಶ, ಹಂಸ, ಭದ್ರ ಮತ್ತು ರುಚಕ್ ಎಂಬ ನಾಲ್ಕು ರಾಜಯೋಗಗಳು ರೂಪುಗೊಳ್ಳುತ್ತಿವೆ. ಬುಧಗ್ರಹವು ಸಹ ಈ ದಿನ ಅನುಕೂಲಕರ ಸ್ಥಾನದಲ್ಲಿ ಇರಲಿದೆ. ಇದರಿಂದ ಬುಧಾದಿತ್ಯ ಯೋಗವು ರೂಪುಗೊಳ್ಳುತ್ತಿದೆ. ಶುಕ್ರವು ಸ್ನೇಹ ಗ್ರಹಗಳೊಂದಿಗೆ ಇರುತ್ತದೆ. ಇದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಸಮಯದಲ್ಲಿ ಗುರು ಮಂತ್ರ ಮತ್ತು ದೀಕ್ಷೆಯನ್ನು ತೆಗೆದುಕೊಳ್ಳುವುದರಿಂದ ವ್ಯಕ್ತಿಗೆ ತುಂಬ ಮಂಗಳಕರವಾಗಿರುತ್ತದೆ. ವೇದವ್ಯಾಸರು ಆಷಾಢ ಮಾಸದ ಹುಣ್ಣಿಮೆಯಂದು ಜನಿಸಿದರು. ಮಹಾಭಾರತ ಮಹಾಕಾವ್ಯವನ್ನು ರಚಿಸಿದವರು ವೇದವ್ಯಾಸರು. ಕುತೂಹಲಕಾರಿಯಾಗಿ ಇದು ವೇದವ್ಯಾಸರಿಂದ ಬರೆದ ಗಣೇಶನಿಂದ ನಿರೂಪಿಸಲ್ಪಟ್ಟಿದೆ ಎಂದು ಹೇಳಲಾಗುತ್ತಿದೆ. ವೇದವ್ಯಾಸರು ಪರಂಪರೆಯನ್ನು ಅವರ ಶಿಷ್ಯರಾದ ಪೈಲ, ವೈಶಂಪಾಯನ, ಜೈಮಿನಿ ಮತ್ತು ಸುಮಂತು ಅವರು ಮುಂದುವರಿಸಿದರು. ವೇದವ್ಯಾಸರ ಜನ್ಮದಿನವನ್ನು ಆಷಾಢ ಪೂರ್ಣಿಮೆಯಂದು ಗುರುಪೂರ್ಣಿಮೆಯೆಂದು ಆಚರಿಸಲಾಗುತ್ತಿದೆ. ಕುತೂಹಲಕಾರಿಯಾಗಿ ಯೋಗ ಪಂಥದ ಪ್ರಕಾರ ಶಿವನು ಸಪ್ತ ಋಷಿಗಳಿಗೆ ಜ್ಞಾನವನ್ನು ನೀಡಿದ ಮೊದಲ ಗುರು ಅಥವಾ ಯೋಗಿ. ತನ್ನ ಜ್ಞಾನವನ್ನು ಋಷಿಗಳೊಂದಿಗೆ ಹಂಚಿಕೊಳ್ಳಲು ಮತ್ತು ಯೋಗ ಜ್ಞಾನವನ್ನು ಅನುಗ್ರಹಿಸಲು ಅವರು ಯೋಗಿಯ ರೂಪವನ್ನು ಪಡೆದರು ಎಂದು ಹೇಳಲಾಗುತ್ತದೆ. ಶಿವ ಮೊದಲ ಗುರುವಾಗಿರುವುದರಿಂದ ಅವರನ್ನು ಆದಿಯೋಗಿ ಎಂದು ಕರೆಯಲಾಗುತ್ತದೆ.
ಜೈನ ಧರ್ಮವನ್ನು ಇಪ್ಪತ್ನಾಲ್ಕನೇ ಜೈನ ತೀರ್ಥಂಕರವಾದ ಭಗವಾನ್ ಮಹಾವೀರರು ಕೈವಲ್ಯವನ್ನು ಪಡೆದ ನಂತರ ಗಣಧರ ಇಂದ್ರಭೂತಿ ಗೌತಮರನ್ನು ತಮ್ಮ ಮೊದಲ ಶಿಷ್ಯರನ್ನಾಗಿ ಮಾಡಿಕೊಂಡರು. ಈ ಹಿನ್ನೆಲೆ ಅವರಿಗೆ ಈ ದಿನ ವಿಶೇಷವಾಗಿದೆ. ಇನ್ನು ಕಡೆಯದಾಗಿ ಬೌದ್ಧ ಧರ್ಮದ ಸ್ಥಾಪಕ ಗೌತಮ ಬುದ್ಧನು ಜ್ಞಾನೋದಯವನ್ನು ಪಡೆದ ನಂತರ ಸಾರನಾಥದಲ್ಲಿ ತನ್ನ ಮೊದಲ ಧರ್ಮೋಪದೇಶವನ್ನು ನೀಡಿದ ಕಾರಣ ಬೌದ್ಧ ಧರ್ಮದ ಅನುಯಾಯಿಗಳಿಗೆ ಗುರುಪೂರ್ಣಿಮಾ ಪ್ರಮುಖ ದಿನವಾಗಿದೆ. ಬೌದ್ಧರು ಗೌತಮ ಬುದ್ಧನಿಗೆ ಗೌರವ ಸಲ್ಲಿಸಲು ಗುರುಪೂರ್ಣಿಮೆಯನ್ನು ಆಚರಿಸಲಾಗುತ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಗುರುಪೂರ್ಣಿಮೆಯ ವಿಶೇಷ ಹಾಗೂ ಮಹತ್ವದ ಬಗ್ಗೆ. ಮತ್ತು ಇವತ್ತಿನ ವಿಶೇಷದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗೋದೇ ಆದರೆ ಫಸ್ಟು ಶನ್ಮಾತ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದರೆ ನೀವು ಖಂಡಿತವಾಗ್ಲೂ ಎಳ್ಳೆಣ್ಣೆನ ನೀವು ಕೊಟ್ಟು ಬರಬೇಕಾಗುತ್ತೆ. ಸೊ ಇದರಿಂದ ನಿಮಗೆ ಒಂದು ವಿಶೇಷವಾದ ಅನುಭವ ಹಾಗೂ ಒಂದು ದೇವರ ವರಪ್ರದಾನ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ತುಳಸಿ ಮಾಲೆಯನ್ನು ಕೊಟ್ಟು ಬಂದರೆ ತುಂಬಾ ನಿಮಗೆ ಒಳ್ಳೆ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ನಿಮ್ಮ ಆಸೆ ಎಲ್ಲ ನೆರವೇರುತ್ತೆ. ಸೊ ಈ ರೀತಿ ನೀವು ಗುರುಗಳಿಗೆ ನೀವು ಒಂದು ನಮನವನ್ನು ಸಲ್ಲಿಸಬಹುದು ಅನ್ನೋದು ನನ್ನ ನಂಬಿಕೆ. ಸೊ ಈ ರೀತಿ ಮಾಡೋದ್ರಿಂದ ಇವತ್ತಿನ ಗುರುಪೂರ್ಣಿಮೆ ತುಂಬ ವಿಶೇಷವಾಗಿರುತ್ತೆ. ಹಾಗೆ ನಿಮ್ಮ ಇಂದಿನ ಇವತ್ತಿಂದ ನಿಮ್ಮ ಲೈಫ್ ಸ್ಟೋರಿ ಲೈಫ್ ತುಂಬಾ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye friends.
There's nobody else.